ಬಟ್ ಏನು ಹೇಳಿರೋದು, ಈಗ ತಂದೆರಾದ್ರೆ ಹೇಳಿರೋದು ಅದನ್ನೇ, ಮೂರ್ಖದ ನೀವು ದೊಡ್ಡರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾಡಿಲ್ಲ. ಯಾಕಂದ್ರೆ ರವೀಂದ್ರನಾಥ್ ನಾನು ನೋಡ್ದಂಗೆ ನಾವಿನ್ನೂ ಹೈಸ್ಕೂಲ್ನಾಗಿದ್ದಾಗ ಆರ್ಗನೈಸ್ ಮಾಡ್ಯಾರ, ಯಾವುದೋ ಪಾರ್ಟಿಗೋಸ್ಕರ ಜೀವನೇ ಮುಡುಪಾಗಿಟ್ಟಾರ ಅಂದ್ರೆ ತಪ್ಪಾಗಲ್ಲ. ಯಾಕಪ್ಪ ಅಂದ್ರೆ ಅವಾಗ ನೋಡ್ದಂಗೆ ಅವರು ಈ ಕಿಣಿ, ಆಮೇಲೆ ಶಂಕರನಾರಾಯಣು, ಆಮ್ಯಾಗ ಸೋಮನಾಥ್, BJP ಸೋಮನಾಥ ಅಂತಿದ್ವಿ ನಾವು, ಆಮ್ಯಾಗ ತಾರಾನಾಥ್ ಸಾಕ್ರೆ, ಇವರು ಒಂದು 8-10 ಜನ ಎಲ್ಲ ಸರ್ಕಲ್ಗೊಳಗೆ ಸಾಯಂಕಾಲ 5:30 6 ಗಂಟೆಗೆ ಕುತ್ಕೊಳೋರು. ಕೂತ್ಕೊಂಡ್ಬಿಟ್ಟು ಒಂದು ದಿವ್ಸಕ್ಕೆ ವಾರದ ಪ್ಲ್ಯಾನ್ ಹಾಕೋರು, ಹಳೆ ಊರಿನಾಗ ಹೊಸ ಊರಾಗ ಎಲ್ಲ ಕಡೆಗೂ ಮಾಡಿ. ಅವಾಗ ಇವರೆಲ್ಲ ಎಲ್ಲಿದ್ರು ಅವಾಗ? ನೀವು ಹೆಸರು ಕೇಳಿದ್ದೇನೆ ಅವಾಗ ಈ ಸಿದ್ದೇಶಿದು. ಅವಾಗ ಏನು ಮಾಡ್ತಿದ್ದು ಗೊತ್ತಾಯ್ತಾ? ಟೂರಿಂಗ್ ಟಾಕೀಸ್ ಇತ್ತು ಒಂದೊಂದು, ಗೊತ್ತಾಯ್ತಾ ಇಲ್ಲ ಅದು? ಬರ್ರೀ, ಟೂರಿಂಗ್ ಟಾಕೀಸ್ ಇತ್ತು ಅವಾಗ. ಬೆಂಗ್ಳೂರಿಗೆ ಹೋಗಿ ರೀಲ್ ತರೋರು. ಎಂಥ ರೀಲು ಅವಾಗ? ಹಿಂಗಿರ್ಲಿಲ್ಲ, ಇಂಟರ್ನೆಟ್ ಕನೆಕ್ಷನ್ಸ್ ಇರಲಿಲ್ಲಲ್ಲ. ಮಂಜಣ್ಣ ಇವನು ಹೆಸರು ಪಾರ್ಟ್ನರ್ಶಿಪ್ನಾಗ ಮಾಡಿದ್ರು. ಚಿತ್ರದುರ್ಗಕ್ಕೆ ಹೋಗಿ ಅಲ್ಲಿ ಪ್ಯಾಸೆಂಜರ್ ಹಾಕ್ಯಣರು ಅಂಬಾಸಿಡರ್ ಕಾರಿಗೆ. ಯಾಕೆಂದ್ರೆ ಅಪ್ ಆ್ಯಂಡ್ ಡೌನ್ ಖರ್ಚು ಬರ್ಬೇಕಲ್ಲ, ಉಳಿಬೇಕಲ್ಲ, ಡೀಸೆಲ್ ಖರ್ಚು, ಪೆಟ್ರೋಲ್ ಖರ್ಚು. ಅದನ್ನು ಮಾಡಿ ಅಲ್ಲಿಂದ ರೀಲ್ ಹಾಕ್ಯಂಡು ಬರೋರು. ಬಂದು ಟೂರಿಂಗ್ ಟಾಕೀಸ್ನಾಗ ಟಿಕೆಟ್ ಹರಿತಿದ್ವಿ ಫಸ್ಟು. ಆಮ್ಯಾಗ ಅಡ್ಕೆ ಮಾರಾಟ ಮಾಡ್ತಿದ್ರು. ಅದಕ್ಕೂ ಮಿಕ್ಸಿಂಗು, ಚಾಕಿ, ಕಲರ್ ಹಾಕೋದು, ಈ ಕೆಲಸ ಮಾಡೋರು. ಏನಪ್ಪ, ಇವರಪ್ಪರ ಯಜಮಾನರು ಒಳ್ಳೆ ಮನುಷ್ಯ, ಸಮಾಜದ ಅಧ್ಯಕ್ಷರಾಗಿದ್ದರು. ಅಧ್ಯಕ್ಷರಾಗ್ಯಾರ ಅಂತಂದೇಳಿ ಅವಾಗ BJPಯಿಂದ ಟಿಕೆಟು ಕೊಟ್ಟರು, ನಿಂತರು, ಗೆದ್ದರು. ಇವಂದು ಏನೈತೆ ಎಫರ್ಟು? Nothing, zero. ಯಾವಾರ ಒಂದರ ಕೆಲ್ಸಗಳಾಗ್ಯಾವ ನನ್ನ ಕಾಲದಾಗ ಆಗ್ಯಾವು. ಅಂದೇನೋ ನಿನ್ನೆ ಪೇಪರ್ನ ನೋಡಿದ್ನಪ್ಪ ಮೊನ್ನೆ, ಧೀಮಂತ ನಾಯಕ ಏನು, ಹಾಂ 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 ಕೆಲಸಗಳು ಹಳೆ ಬಸ್ ಸ್ಟ್ಯಾಂಡ್ ನಾ ಮಾಡಿಸಿದ್ದು, ಕುಂದವಾಡ ಕೆರೆ ನಾನು ಮಾಡಿಸಿದ್ದು. ಯಾವಾರ ಒಂದರ ಹೇಳ್ರಪ್ಪ ನೋಡ, ನೀವೇ ಹೇಳ್ಬೇಕಪ್ಪ ಪ್ರಶ್ನರು. ಅದಕ್ಕೆ ಅಲ್ಲಿ ಇಬ್ಬರು ಇಟ್ಕೊಂಬಿಟ್ಟಾರೆ ಬಾಡಿ ಗಾರ್ಡ್ಗಳ್ನ, ಆ ಕಡೆಗೊಬ್ನು ಈ ಕಡೆಗೊಬ್ನು. ಇವೆಲ್ಲ ನಡೆಯಲ್ಲ ಈಗ ಬಾಡಿ ಗಾರ್ಡ್ಗಳು. ಏನಪ್ಪ?
ಸರ್, ಅಶೋಕ ಟಾಕೀಸ್ ಎದುರುಗಡೆ.